ಎಸ್ಸಿ ಒಳ ಮೀಸಲಾತಿ ಜಾರಿಗೊಳಿಸಲು ವಿಳಂಬ ನೀತಿಯನ್ನು ಅನುಸರಿಸುತ್ತಿರುವುದನ್ನು ಖಂಡಿಸಿ ಕನಕಗಿರಿಯಲ್ಲಿ ಡಿಸೆಂಬರ್ 26ರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಮಾದಿಗ ದಂಡೋರ ಹೋರಾಟ ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಗಂಗಣ್ಣ ಸಿದ್ದಾಪುರ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ವೇಳೆ ಜಿಲ್ಲಾಧ್ಯಕ್ಷರಾದ ಕೆ. ಸುಭಾಷ್ ಕನಕಗಿರಿ, ಜಿಲ್ಲಾ ಉಪಾಧ್ಯಕ್ಷರಾದ ಮೂರ್ತಿ ಸಿದ್ದಾಪುರ, ಕಾರಟಗಿ ತಾಲೂಕಾಧ್ಯಕ್ಷ ಶಿವಣ್ಣ ಇಳಗನೂರು, ಗಂಗಾವತಿ ತಾಲೂಕಾಧ್ಯಕ್ಷ ಮಹಾದೇವ ಬಡಿಗೇರ ಉಪಸ್ಥಿತರಿದ್ದರು.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ಶಾಖೆ ವತಿಯಿಂದ ಏನಿವತ್ತು ವಿಧಾನಸಭಾ ಕ್ಷೇತ್ರ ಕನಕಗಿರಿ ಪ್ರತಿಭಟನೆ ಅಂಬೇಡ್ಕರ್ ಸರ್ಕಲ್ನಿಂದ ಪ್ರತಿಭಟನೆ ಮುಖಾಂತರ ತಹಸೀಲ್ದಾರ್ ಕಚೇರಿವರೆಗೆ ಪ್ರತಿಭಟನೆ ಮುಖಾಂತರ ಹೋಗಿ ತಹಸೀಲ್ದಾರ್ಗ ಮುಖಾಂತರ ಮತ್ತು ಮನವಿ ಪತ್ರ ನಾವು ಸಲ್ಲಿಸ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಮಾದಿಗ ದಂಡೋರ ಮತ್ತು ಮಾದಿಗ ಸಮುದಾಯದ ಎಲ್ಲ ಗುರು ಹಿರಿಯರಿಗೆ ನಾವು ಹೇಳೋದೇನೆಂದರೆ, ಇದನ್ನು ನಮ್ಮ ಸಂಘಟನೆ ಯಾವ ವಿಚಾರದಾಗ ಒಳ ಮೀಸಲಾತಿ ಬಗ್ಗೆ ಬಿಟ್ಟು ಬೇರೆ ಏನು ಹೋರಾಟವಲ್ಲ, ಮತ್ತೆ ಅನ್ಯಾಯ ಯಾರಿಗೇನು ಅನ್ಯಾಯ ಆಗೈತೆ ಅಂದ್ರೆ ಮಾದಿಗ ದಂಡೋರ ಸಂಘಟನೆ ಹೋರಾಟ ಮಾಡಿ ನ್ಯಾಯ ಕೊಡಿಸ್ತೀನ. ಬೇರೆ ಉದ್ದೇಶಪೂರ್ವಕ ಸಂಘಟನೆ ಇದು ಅಲ್ಲ. ಮಾದಿಗ ದಂಡೋರ ಅಜೆಂಡಾ, ಮಾದಿಗ ದಂಡೋರ ಸಂಘಟನೆ ಕೆಲಸ ಒಳ ಮೀಸಲಾತಿ ಬಗ್ಗೆ ಜನಗುಣವಾಗಿ ಆ ಸಂಖ್ಯೆ ತಕ್ಕಂತೆ ಮೀಸಲಾತಿ ಕೇಳ್ತೀವಿ. ನಾವು ಯಾರೋ ಇನ್ನೊಬ್ಬರದ್ದು ನಮಗೆ ಸತ್ತು ನಮಗೆ ಬೇಕಾಗಿಲ್ಲ. ನಮಗೆ ನಾವು ಯಾವ ಸಂಖ್ಯೆಯಲ್ಲಿ ನೀವು ಆ ಬೇರೆ ಸಮುದಾಯದವ್ರು ಅದಲ್ಲ ಅಂದರೆ ನಮ್ಮ ಅಣ್ಣತಮ್ಮರೊಳಗೆ ನಮ್ಮ SC ಒಳಗೆ ಬರ್ತಕ್ಕಂಥ ಎಲ್ಲ ಕೆಲವು ಸಮುದಾಯಗಳು ಅವ್ರಿಗೆ ಕೂಡ ನಾವು ಅಡ್ಡಿ ಆಗಲ್ಲ ಸರ್. ಅವರಿಗೆ ಸಂಖ್ಯೆ ತಕ್ಕಂತೆ ಅವರಿಗೆ ಮೀಸಲಾತಿ ಕೊಡಲು. ಬಟ್ ಮಾದಿಗರು ಏನದಾರ ಅದೆಲ್ಲ ವರದಿ ಏನಾಗೈತೆ ಸರ್, ಎಲ್ಲ ಜನಗಣತಿ ಆಗಿ ಮತ್ತೆ ಈಗ ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಅದನ್ನು ವರದಿ ಮಾಡ್ತು, ಅದು ಮಾಡ್ತು, ಇದು ಮಾಡ್ತೀವಿ, ಬರೀ ಇಂಥ ಕುಂಟಿ ನ್ಯಾಯ ಹೇಳ್ಕೊಂತ ಹೊಂಟಿದ್ದಾರೆ ಸರ. ಈಗ ಕೆಲವು ರಾಜ್ಯದೊಳಗೆ ಸದಾಶಿವ ಆಯೋಗದ ಬಗ್ಗೆ ಮತ್ತು ಒಳ ಮೀಸಲಾತಿ ಬಗ್ಗೆ ಜಾರಿಯಾಗಿದೆ ಸರ್. ಹರಿಯಾಣ ಅಲ್ಲಿ ತೀರ್ಮಾನ ಸರ್. ಈಗ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಮತ್ತೆ ಹಿಂಗೆ ವಿಳಂಬ ನೀತಿ ವಿಳಂಬ ಮಾಡ್ತಿದ್ದೈತಿ ಈ ಸರ್ಕಾರ. ಈ ಆಡಳಿತ ಸರ್ಕಾರ ಭಾಳ ನಮಗೆ ಮೋಸ ಮಾಡ್ತೈತಿ. ನಮಗೇನು ಯಾವ ಸರ್ಕಾರ ಮೇಲೆ ಒತ್ತಿ ಬಿದ್ದಿಲ್ಲ, BJP ಆಗಿರಲು ಕಾಂಗ್ರೆಸ್ ಆಗಿರಲು, ಒಟ್ಟು ಯಾವ ಸರ್ಕಾರ ನಮಗೆ ಮಾದಿ ನ್ಯಾಯ ಸರಿಯಾದ ನ್ಯಾಯ ಕೊಡ್ತೈತೆ ಆ ಸರ್ಕಾರಕ್ಕೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತ ನಾವು ಹೇಳೋಕೆ ಇಷ್ಟಪಡ್ತೀವಿ ಸರ್. ಯಾವ ನಾವು ಏನು ಬಿಡಪ್ಪ ಕಾಂಗ್ರೆಸ್ ಒತ್ತಂತಿಗೆ ನೀವು ಅಂತಾರಂತ ಕೆಲವು ಅಂತಾರೆ ಸರ್. ಕೆಲವರು ಪತ್ರಿಕೆ ಮಾಧ್ಯಮದಲ್ಲಾಗಿರ್ಲಿ ಇನ್ನೊಬ್ಬರಾಗಿರ್ಲಿ ಯಾರೋ ಅಂತಿರ್ತಾರೆ. ಆದ್ರೆ ನಾವು ಯಾವ ಪಕ್ಷನೇ ಹಚ್ಕೊಂಡಿಲ್ಲ ಸರ್. ನಮಗೆ ಯಾವ ಸರ್ಕಾರ ನಮಗೇನು ಮೀಸಲಾತಿಯನ್ನು ಇದು ಮಾಡ್ತಾರೆ ಸರ್ ಒಳ ಮೀಸಲಾತಿ ಬಗ್ಗೆ. ಆ ಸರ್ಕಾರಕ್ಕೆ ನಾವು ಅವ್ರ ಮನೆಯೊಳಗೆ ನಮ್ಮ ಮನೆಯೊಳಗೆ ಎಲ್ಲ ಫೋಟೋ ಹಾಕಿದ್ವಿ ಸರ್. ಈಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ನಮಗೆ ಏನಾದ್ರು ಒಂದು ಒಳ ಮೀಸಲಾತಿ ಬಗ್ಗೆ ಈ ಕರ್ನಾಟಕ ರಾಜ್ಯದೊಳಗೆ ಏನಾದ್ರು ಮಾಡಿದ್ರೆ ನಮಗೆ ಮನೆಯಾಗ ಒಂದು ಫೋಟೋ ಹಾಕಿದ್ವಿ ಸರ್. ಎಲ್ಲ ಮಾದಿಗರ ಮನೆಯಾಗ ಒಂದು ಫೋಟೋ ಇರ್ತದೆ ಸರ್. ಏನೀಗ ಒಳ ಮೀಸಲಾತಿ ಬಗ್ಗೆ ಜಾರಿ ಮಾಡಿ ಕೊಟ್ಟಂದ್ರೆ ಸರ್ ನಮಗೇನಪ್ಪ ಏನು ಕಾಂಗ್ರೆಸ್ ಬೇಕಿಲ್ಲ, BJP ಬೇಕಿಲ್ಲ ಸರ್. ಯಾವ ಸರ್ಕಾರ ನಮಗೇನಪ್ಪ ಅನುಕೂಲ ಮಾಡ್ತೈತೆ ಆ ಸರ್ಕಾರ ನಾವು ಬೆನ್ನೆಲುಬಾಗಿ ಇರ್ಬೇಕಂತ ನಮ್ಮ ಆಸೆ ಸರ್. ಮತ್ತು ನನ್ನ ಈ ಕಾರ್ಯಕ್ರಮಕ್ಕೆ ಕನಕಗಿರಿ ಕ್ಷೇತ್ರದೊಳಗೆ ಪ್ರತಿಭಟನೆ ಮುಖಾಂತರ ಇರ್ತೈತಿ. ಮತ್ತು ನಮ್ಮ ಕೊಪ್ಪಳ ಜಿಲ್ಲೆದೊಳಗೆ ಏನು ಒಂದು 5-6 ತಾಲೂಕು 7 ತಾಲೂಕು ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಯಾವುದು ನಾಳೆ 26ನೇ ತಾರೀಕಿಗೆ ಕಾರ್ಯಕ್ರಮ ಇರ್ತೈತಿ ಮಾದಿಗ ದಂಡೋರ ಸಂಘಟನೆಯಿಂದ. ಮತ್ತು ಅದೇ ಮತ್ತೆ ಸಂಘಟನೆ ಉದ್ದೇಶ ಏನಿಲ್ಲ, ಅದೇ ಒಳ ಮೀಸಲಾತಿ ಬಗ್ಗೆನ ಹೋರಾಟ ಇರ್ತೈತಿ. ನನ್ನ ಮಾದಿಗ ಸಮಾಜದವರು, ಗುರು ಹಿರಿಯರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಡ್ಬೇಕಂತ ನನ್ನ.
ಈ ಹೋರಾಟಗಳನ್ನು ಮಾದಿಗರನ್ನು ಕಷ್ಟವನ್ನು ನೋಡಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಸರ್. ಆದೇಶ ಮಾಡಿದ್ರು ಕೂಡ ಆ ರಾಜ್ಯದಲ್ಲಿ ಅದೇ ಯಾವ ಸರ್ಕಾರ ಇರ್ತೈತೆ ಅವರೇ ಮಾಡ್ಬೇಕಂತಂದು ಆದೇಶ ಮಾಡಿದ್ರು ಕೂಡ ನಮ್ಮ ಸರ್ಕಾರ ಮೀನಮೇಷ ನಡೆಸಕತ್ತೈತೆ ಸರ್. ಇದು ತಪ್ಪಲ್ವಾ ಸ್ವಾಮಿ? ಈ ಕಷ್ಟ ನಾವು ಯಾರ ಮುಂದೆ ಹೇಳ್ಕೋಬೇಕು ಸ್ವಾಮಿ? ಈ ಕಷ್ಟಗಳನ್ನ ನಾವು ಯಾರ ಮುಂದೆ ಹೇಳ್ಕೋಬೇಕು ಸ್ವಾಮಿ? ನಾವು ಮಾಡ್ತಕ್ಕಂಥ ಏನಾದ್ರು ತಪ್ಪಿದೆ? ಜಾತಿ ಅನುಗುಣವಾಗಿ ನಮ್ಮ ಮೀಸಲಾತಿ ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅಂಥ ದಿನದಲ್ಲಿ ಸಾಕಷ್ಟು ಕಷ್ಟ ಬಿಟ್ಟು ಎಲ್ಲ ಜಾತಿ ಜನಾಂಗಕ್ಕೆ ದಾರಿದೀಪವಾಗಿ ಆದರ್ಶ ಆಗಿ ಪ್ರತಿಯೊಂದು ರೀತಿಯಿಂದ ಇವತ್ತು ತಾವು ಏನು ಸಂವಿಧಾನ ಬರೆದು ಪ್ರತಿ ಜಾತಿಗೆ ಮುಟ್ಲಿ ಅಂತ ಸಂವಿಧಾನ ಬರೆದು ಇವತ್ತು ಆ ಪುಣ್ಯಾತ್ಮ ಇರಲಿಲ್ಲ ಅಂತಂದ್ರೆ ನಾವು ಇವತ್ತು ಕೂಡ ಈ ಕುಂತ್ಕೊಂಡು ಮಾತಾಡಕ್ಕೆ ಕೂಡ ಅವಕಾಶ ಇರ್ತಿದ್ದಿಲ್ಲ ಸ್ವಾಮಿ. ನಾವು ಮನುಷ್ಯರಲ್ಲ ಸ್ವಾಮಿ, ಮನುಷ್ಯರಲ್ಲ ನಾವು. ನಮಗೆ ಮಾನವತೆ ಎಂಬುದಿಲ್ಲ. ಯಾಕೆ ಸ್ವಾಮಿ ಇಷ್ಟೆಲ್ಲ ನಮಗೆ ಕಷ್ಟ ಕೊಡ್ತಿದ್ದಾರೆ? ಏನಾಗಿದೆ ಅಂತಂದ್ರೆ ಸ್ವಾಮಿ, ಕಣ್ಣಿಗೆ ಕಾಣೋದು ಎರಡೇ ಜಾತಿ, ಮಾದಿಗ ಚಲುವಾದಿ ಸ್ವಾಮಿ. ಅವರೆಲ್ಲ 111 ಜಾತಿನ ಒಳಪಡ್ತೀವಿ ಸ್ವಾಮಿ.
ಎಲ್ಲರೂ ಸೇರಿ ಹೋರಾಟ ಮಾಡಲ್ಲ.
ನಾವು ಯಾರ ಮುಂದೆ ಹೇಳ್ಬೇಕು ಕಷ್ಟ ಸ್ವಾಮಿ?
ನೀವು ಎಲ್ಲರೂ ಸೇರಿ ಹೋರಾಟ ಮಾಡಲ್ಲ.
ಸರ್ ನಾವು ಕಷ್ಟನ ಯಾರ ಮುಂದೆ ಹೇಳ್ಬೇಕು ಸರ್? ಅದಕ್ಕಾಗಿ ನಾನೇನು ಹೇಳಕತ್ತಿದ್ದೀನಿ, ಇವತ್ತು ಮಾಧ್ಯಮ ಮಿತ್ರರು ಮತ್ತು ನಮ್ಮ ಹಿರಿಯರು ಇನ್ನ 30 ವರ್ಷದಿಂದ ನಮ್ಮ ಹಿರಿಯರು ಹೋರಾಟ ಮಾಡ್ಕೊಂತ ಬಂದಿದ್ದನ್ನು ನೋಡಕತ್ತಾರೆ. ನೀವೆಲ್ಲರೂ ಇವತ್ತು ನಾವು ಏನಾರು ನಮ್ಮ ಹೋರಾಟ ನಿಂತೈತಂತ ಇವತ್ತು ನೆಲಮಟ್ಟಾಗಿ ನಿಂತೈತಂದ್ರೆ ಇದಕ್ಕೆ ಬುನಾದಿ ಸರ್ ಪತ್ರಿಕೆ ಮಾಧ್ಯಮದವರು ಸರ್, ಅದಕ್ಕೆ ನಾನು ಗೌರವ ಕೊಡ್ತೀನಿ ಸರ್. ಅವರಿಗೆ ಇವತ್ತೇನು ಪ್ರತಿಯೊಂದು ಇದು ಯುಗದಲ್ಲಿ ನಮ್ಮನ್ನ ದೊಡ್ಡ ಮಟ್ಟಿಗೆ ಬಳಸಕ್ಕಂಥ ಬುನಾದಿ ಅಂತಂದ್ರೆ ಸರ ಪತ್ರಕರ್ತ ಸಾಬ್ ಅಂತೇಳಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಹಂಗಾಗಿ ಈ ಸರ್ಕಾರ ವಿಳಂಬ ನೀತಿ ಮಾಡಬಾರ್ದು, ಮುಂದಿನ ದಿನದಲ್ಲಿ ನಮ್ಮ ಪಾಲು ನಾವು ಕೊಡ್ಬೇಕಂತ ಹೇಳಿ ಇವತ್ತು ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಲ್ಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರು, ಯುವಕರು ಮತ್ತು ಬುದ್ಧಿಜೀವಿಗಳು ಈ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನನ್ನ ಒಂದು ವಿಜ್ಞಾಪನೆ. ಮತ್ತು ಇವತ್ತು ನಮ್ಮ ಜೊತೆಗಿರ್ತಕ್ಕಂಥ ಗಂಗಣ್ಣ ಸಿದ್ದಾಪುರ ಕಾರ್ಯಾಧ್ಯಕ್ಷರು ಮತ್ತು ಮದೇವ ಗಂಗೋತ್ರಿ ತಾಲೂಕು ಅಧ್ಯಕ್ಷರು, ಶಿವಣ್ಣ ಇಳಿಗ್ನೂರು ಕಾಡಿಗೆ ತಾಲೂಕು ಅಧ್ಯಕ್ಷರು ಮತ್ತು ಮೂರ್ತಿಯವರು, ಮೂರ್ತಿ ಸಂಘ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರು, ಡೆಕ್ಕಿ ಹನುಮಂತಪ್ಪ ಕೊಪ್ಪಳ ಜಿಲ್ಲಾ ಗೌರವಾಧ್ಯಕ್ಷರು, ಇನ್ನಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಏನೋ ಭಾಳ ಭಾಳ ಮಂದಿ ಇದಕ್ಕೆಲ್ಲ ಬಂದು ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮ ವಿಶೇಷ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ.
ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಷ್ಟ್ರಾಧ್ಯಕ್ಷರಾದ ಮಂದಕೃಷ್ಣ ಅಣ್ಣನವರ ನೇತೃತ್ವದಲ್ಲಿ ಸುಮಾರು 30 ವರ್ಷದಿಂದ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದರು. ಇದರ ಪ್ರತಿಫಲವಾಗಿ ಸುಪ್ರೀಂ ಕೋರ್ಟ್ ಆಗಸ್ಟ್ 1ರಂದು ತೀರ್ಪು ನೀಡುತ್ತೆ. ಆ ರಾಜ್ಯದಲ್ಲಿ ಜನಸಂಖ್ಯೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ ಮಾಡಿ ಅಂತ. ಆದರೆ ಸುಪ್ರೀಂ ಕೋರ್ಟ್ ಜಾರಿ ಹೇಳಿದ ತಕ್ಷಣವೇ ಹರಿಯಾಣದಲ್ಲಿ ಜಾರಿ ಆಯಿತು. ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ ಅವರು ನಮ್ಮವರು ಮಾದಿಗ ಜನ ಹೆಚ್ಚು ಇರುವ ಕಾರಣ ವೈಯಕ್ತಿಕ ಏನಿದೆ ಅನ್ನೋ ಗೊತ್ತಿಲ್ಲ ಸಿದ್ದರಾಮಯ್ಯ ಸರ್ ಅವರಿಗೆ, ನಮ್ಮ ರಾಜ್ಯದಲ್ಲಿ ಜಾರಿಗೆ ಮಾಡ್ತಾ ಇಲ್ಲ. ಇದನ್ನು ಖಂಡಿಸಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಕೆ ಸುಭಾಷ್ ಮತ್ತು ಜಿಲ್ಲಾ ಕಾರ್ಯದರ್ಶಿಯಾದ ಗಂಗಣ್ಣ ಸಿದ್ದಾಪುರ್ ಇವರ ನೇತೃತ್ವದಲ್ಲಿ ಮತ್ತು ಶಿವಣ್ಣ ಇಳಿನೂರು ಕಾಟಿಗೆ ತಾಲೂಕು ಅಧ್ಯಕ್ಷರು ಮತ್ತು ಮೂರ್ತಿ ಸಂಗಾಪುರ್ ಜಿಲ್ಲಾ ಉಪಾಧ್ಯಕ್ಷರು ಎಲ್ಲರೂ, ಹನುಮಂತಪ್ಪ ಡಗ್ಗಿ ಜಿಲ್ಲಾ ಗೌರವಾಧ್ಯಕ್ಷರು ಎಲ್ಲರೂ ನಮ್ಮ ಕನಕಗಿರಿ ಕ್ಷೇತ್ರದ ಎಲ್ಲ ಮಾದಿಗ ಸಮುದಾಯರು ಸೇರಿ ಡಿಸೆಂಬರ್ 26ರಂದು, ಇದೇ ತಿಂಗಳು ಡಿಸೆಂಬರ್ 26ರಂದು ಬೃಹತ್ ಪ್ರತಿಭಟನೆ ಮುಖಾಂತರ ಮನವಿ ಸಲ್ಲಿಸಿ ರಾಜ್ಯಕ್ಕೆ ಒಂದು ಎಚ್ಚರಿಕೆ ನೀಡುತ್ತೇವೆ.
ಹನುಮಂತಪ್ಪ
ಹಾಗಾಗಿ ಈ ನನ್ನ ಮಾದಿಗ ಸಮುದಾಯದವರು ಎಲ್ಲರೂ ಜನವರಿ 26ಕ್ಕೆ ಕನಕಗಿರಿಗೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊಳ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.
ಸುಪ್ರೀಂ ಕೋರ್ಟ್ ಆಗಸ್ಟ್ 1ರಂದು ಯಾವ ರಾಜ್ಯಕ್ಕೆ ಒಳ ಮೀಸಲಾತಿ ಜಾರಿಗೆ ಆಗಬೇಕೆಂಬುದು ಆದೇಶ ನೀಡಿದರು. ಅದೇ ರೀತಿ ಹಾಗೆಯೇ ನಮ್ಮ 30 ವರ್ಷದ ಹೋರಾಟವನ್ನು ನಾವೆಷ್ಟು ಹೋರಾಟ ಮಾಡಿದ್ರು ಕೂಡ ಈ ಸರ್ಕಾರ ಏನು ಕಿವಿಗೆ ಅಕ್ಕೆಂಬಾರದ ಥರ ಕುಳಿತುಕೊಂಡಿದೆ. ಆದೇಶದ ಪ್ರಕಾರ ಈ ಸರ್ಕಾರ ನಮಗೆ ಒಳ ಮೀಸಲಾತಿ ಜಾರಿಗೆ ಮಾಡಿಕೊಡಬೇಕಾಗಿತ್ತು. ಅದೇ ರೀತಿ ಈಗ ಮಾಡಿಕೊಳ್ಳಲಾರದ ಸಲುವಾಗಿ ನಾವು ಕನಕಗಿರಿ ಕ್ಷೇತ್ರದ ಈ ಮಾದಿಗರ ಜಾಗೃತಿ ಪ್ರತಿಭಟನೆ ಮುಖಾಂತರ ತಹಸೀಲ್ದಾರಿಗೆ ಮನವಿ, ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಎಚ್ಚರವನ್ನು ನಾವು ನೀಡಲು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗ ರಾಷ್ಟ್ರ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು ಅವರ ಆದೇಶದ ಮೇರೆಗೆ ಮತ್ತು ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದಂಥ ಕೆ ಸುಭಾಷ್ ಕನಕಗಿಯವರ ನೇತೃತ್ವದಲ್ಲಿ ಮತ್ತು ಗಂಗಣ್ಣ ಜಿಲ್ಲಾ ಕಾರ್ಯಾಧ್ಯಕ್ಷರು ಸಿದ್ದಾಪುರ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಕನಕಗಿರಿ ಕ್ಷೇತ್ರದಿಂದ ನಮ್ಮ ಮಾದಿಗ ಸಮಾಜದ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡುವ ಮುಖಾಂತರವಾಗಿ ನನ್ನ ಮಾದಿಗ ಸಮಾಜದಲ್ಲಿ ನಾನು ಕೈ ಮುಗಿದು ಕೇಳ್ತೇನೆ ಬಂಧುಗಳೇ. ನಮಸ್ಕಾರ.